ಎಲ್ರಿಗೂ ನಮಸ್ಕಾರ. ಇವತ್ತು ಬ್ಲೌಸ್ Sleeves ಗೆ ಒಂದು ಸಿಂಪಲ್ ಆಗಿರುವಂಥ ಡಿಸೈನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಇಲ್ಲಿ ಹಾಫ್ ಇಂಚಿಗೆ ಕೆಳಗಡೆ ಲೈನ್ ಹಾಕಿದ್ದೀನಿ. ಇವಾಗ ಸೆಂಟರ್ಗೆ ನೀಟಾಗಿ ಏನು Sleeves ಇರುತ್ತೆ ಅದನ್ನ ಫೋಲ್ಡ್ ಮಾಡಿಕೊಂಡು ಸೆಂಟರಿಂದ ಒನ್ ಪಾಯಿಂಟ್ ಫೈವ್ ಇಂಚಷ್ಟು ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಏನು ನಾನು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಬಿಟ್ಟಿದ್ದೆ, ಅಲ್ಲಿಂದ ಕೂಡ ಒನ್ ಪಾಯಿಂಟ್ ಫೈವ್ ಇಂಚಸ್ಗೆ ಕೂಡ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಅದೇನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನು ಮಾಮೂಲಿ ಸ್ಕೇಲಿಂದ ಜೋಡಿಸ್ಕೊಂಡು ಅದಾದಮೇಲೆ ಈ ರೀತಿ ಒಂದು ಶೇಪ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಇದು ನೆಕ್ಸ್ಟು ಏನು ಇನ್ನೊಂದು ಸೈಡ್ಗೂ ಮಾರ್ಕ್ ಬೇಕಾಗಿರೋದ್ರಿಂದ ಅದು Sleeves ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇನ್ನೊಂದು ಕಡೆಗೂ ಕೂಡ ಮಾರ್ಕ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಾವೇನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದ್ರ ಮೇಲೆ ನೀಟಾಗಿ ಸ್ಟಿಚಿಂಗ್ನ ಹಾಕೋತಾ ಹೋಗಬೇಕು. ಈ ಏನು ಶಾರ್ಟ್ ಸ್ಲೀವ್ ಆಗಿರ್ಬೋದು ಅಥವಾ ಲಾಂಗ್ ಸ್ಲೀವ್ ಆಗಿರ್ಬೋದು, ಯಾವಾಗಲೂ ಒಂದೇ ಥರ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದಕ್ಕಿಂತ ಬ್ಲೌಸ್ ಸ್ಲೀವ್ಸಲ್ಲಾಗಿರ್ಬೋದು ಅಥವಾ ನೆಕ್ಕಲ್ಲಾಗಿರ್ಬೋದು ಕೆಲವೊಂದು ಸಣ್ಣ ಪುಟ್ಟ ಚೇಂಜಸ್ನ ಮಾಡ್ಕೊಳ್ಳೋದ್ರಿಂದ ಕೂಡ ನಾವು ಬ್ಲೌಸ್ದು ಲುಕ್ನ ಚೇಂಜ್ ಮಾಡ್ಬೋದಾಗಿರುತ್ತೆ. ಈಗ ಹೆವಿಯಾಗಿ ಡಿಸೈನ್ ಹಾಕ್ತಾ ಇದ್ದಾರೆ ಅನ್ನೋರಿಗೆ ಪರವಾಗಿಲ್ಲ, ನಾವು ಯಾವ ಥರ ಡಿಸೈನ್ ಬೇಕಾದರೂ ಸ್ಟಿಚ್ ಮಾಡಿ ಕೊಡ್ಬೋದು. ಆದರೆ ನಾವು ಯಾವುದೂ ಡಿಸೈನ್ ಬೇಡಪ್ಪ, ಯಾವಾಗಲೂ ನಾವು ಸಿಂಪಲ್ ಡಿಸೈನ್ನ ಬಳಕೆ ನಮಗೆ ಸಿಂಪಲ್ ಡಿಸೈನೇ ಬೇಕಾಗಿರುತ್ತೆ ಅನ್ನೋರಿಗೆ ಈ ಥರ ಡಿಸೈನು ಮಾಡಿ ಕೊಡ್ಬೋದು ಆರಾಮಾಗಿ. ಇವಾಗ ನೋಡ್ತಾ ಇದ್ದೀರಲ್ವ, ನಾನಿಲ್ಲಿ ಏನು ಮಾರ್ಕ್ ಹಾಕ್ಕೊಂಡಿದ್ದೆ ಅಲ್ಲಿ ಅದೇ ಲೈನ್ಗೆ ಕರೆಕ್ಟಾಗಿ ನಾನು ಸ್ಟಿಚಸ್ನ ಹಾಕೋತಾ ಬರ್ತಾಯಿದ್ದೀನಿ ಈ ರೀತಿಯಾಗಿ. ಈಗ ಸ್ಟಿಚ್ ಹಾಕಿ ಆಗಿದೆ. ಇವಾಗ ಇದೇನು ನಾನು ಸೆಂಟರಲ್ಲಿ ಈ ಥರ ಶೇಪ್ ಕೊಟ್ಟಿದ್ನಲ್ವ, ಅಲ್ಲಿ ಏನು ಎಕ್ಸ್ಟ್ರಾ ಕ್ಲಾತ್ ಇತ್ತು ಅದನ್ನು ಕಟ್ ಮಾಡಿದ್ದೀನಿ. ಮತ್ತು ಕಟ್ ಮಾಡಿದ್ದಾದಮೇಲೆ ಬಟ್ಟೆನ ತಿರುವಾಕೋದಕ್ಕೆ ಈಸಿ ಆಗಲಿ ಮತ್ತು ನಾವೇನು ಕೊಟ್ಟಿರ್ತೀವಲ್ಲ ಶೇಪು ಅದು ಸರಿಯಾಗಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಲ್ಲಿ ನಾಚನ್ನ ಕೊಟ್ಟು ಈ ರೀತಿಯಾಗಿ ಏನು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ ಕಡೆಗೆ ತಿರುವಾಕ್ತಾ ಇದ್ದೀನಿ. ಈ ರೀತಿ ತಿರುವಾಕಿದ್ದಾದಮೇಲೆ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಎರಡಕ್ಕೂ ಅಟ್ಯಾಚ್ ಆಗೋ ರೀತಿಯಾಗಿ ಸ್ಟಿಚ್ನ ಹಾಕಿ ಸ್ಟಿಚ್ ಹಾಕಿದ್ದಾದಮೇಲೆ ಏನು ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ ಅದನ್ನು ಕೂಡ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಈ ರೀತಿಯಾಗಿ ನಾವು ಯಾವಾಗಲೂ ಏನು ಮೇನ್ ಫ್ಯಾಬ್ರಿಕ್ ಇರುತ್ತೆ ಅದನ್ನ ಸ್ವಲ್ಪ ಜಾಸ್ತಿಯಾಗಿ ಕಟ್ ಮಾಡ್ಕೊಂಡಿರಬೇಕು. ಲೈನಿಂಗ್ ಶಾರ್ಟೇಜ್ ಆದರೆ ನಾವು ಹೊಸದಾಗಿ ಲೈನಿಂಗ್ನ ತರ್ಬೋದು, ಆದರೆ ಆ ಮೇನ್ ಫ್ಯಾಬ್ರಿಕ್ ಶಾರ್ಟೇಜ್ ಆದರೆ ನಾವೇನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವಾಗ ಏನು ಸ್ಲೀವ್ಸಲ್ಲಿ ಶೇಪ್ನ ಕೊಟ್ಟಿರ್ತೀವಲ್ಲ ಸೆಂಟರ್ಗೆ, ಅಲ್ಲಿಗೆ ನಾನೀಗ ಡೋರಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾವೇನು ಬ್ಯಾಕಲ್ಲಿ ಬ್ಯಾಕ್ ನೆಕ್ ಡಿಸೈನ್, ಬ್ಯಾಕ್ ನೆಕ್ಕಿಗೆ ಡೋರಿನ ಕೊಡ್ತೀವಿ ಅಲ್ವಾ, ಅದೇ ರೀತಿ ನಾನಿಲ್ಲಿ ಸ್ಲೀವ್ಸ್ಗೆ ಈ ರೀತಿಯಾಗಿ ಡೋರಿನ ಕೊಡ್ತಾಯಿದ್ದೀನಿ. ಸ್ವಲ್ಪ ಪುಟ್ಟದಾಗಿ ಡೋರಿನ ರೆಡಿ ಮಾಡ್ಕೊಬೇಕಾಗುತ್ತೆ. ಅತಿ ಜಾಸ್ತಿ ಉದ್ದಾಗಿ ರೆಡಿ ಮಾಡ್ಕೊಬಾರ್ದು. ಸ್ವಲ್ಪ ಎಷ್ಟು ಲೆಂತ್ ಬೇಕಾಗಿರುತ್ತೆ ನೋಡಿಕೊಂಡು ಅಷ್ಟು ಲೆಂತಿಗೆ ನಾವು ಡೋರಿನ ರೆಡಿ ಮಾಡ್ಕೊಬೇಕಾಗುತ್ತೆ. ಈ ರೀತಿಯಾಗಿ ಎರಡೂ ಕಡೆಗೂ ನಾನಿಲ್ಲಿ ಡೋರಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ತುಂಬ ಸಾಫ್ಟ್ ಕ್ಲಾತ್ ಆಗಿರೋದ್ರಿಂದ ಈ ರೀತಿ ಡೋರಿನ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ನಾವು ಡೋರಿನ ಅಟ್ಯಾಚ್ ಮಾಡಬೇಕಾಗುತ್ತೆ. ಏಕೆಂದರೆ ಇದು ತುಂಬ ಸಾಫ್ಟ್ ಮೆಟೀರಿಯಲ್ ಆಗಿರೋದ್ರಿಂದ ನಾವೇನು ಡೋರಿನ ಅಟ್ಯಾಚ್ ಮಾಡುವಾಗ ಎರಡರಿಂದ ಮೂರು ಸಲ ಏನು ರಫ್ ಮಾಡ್ತೀವಿ ಅಲ್ವಾ, ಅಂದರೆ ಸ್ಟಿಚಸ್ನ ಹಾಕ್ತೀವಿ ಎರಡರಿಂದ ಮೂರು ಸಲ, ಆವಾಗ ಬಟ್ಟೆ ಡ್ಯಾಮೇಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡು ಡೋರಿನ ಅಟ್ಯಾಚ್ ಮಾಡಬೇಕು. ಈಗ ನೋಡ್ತಾ ಇದ್ದೀರಿ ಅಲ್ವಾ, ನಾನು ಇಲ್ಲಿ ಡೋರಿನ ಅಟ್ಯಾಚ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಿ ಅಲ್ವಾ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ನಾನು ತುಂಬ ಏನು ಡಿಸೈನ್ನ ಮಾಡಿಲ್ಲ, ಆದರೆ ಇದು ವೇರ್ ಮಾಡಿದಾಗ ತುಂಬ ನೀಟಾಗಿ ಮತ್ತು ಕ್ಲಾಸಿಕ್ಕಾಗಿ ಕಾಣಿಸ್ತಾ ಇರುತ್ತೆ ಡಿಸೈನ್. ಇದು ಶಾರ್ಟ್ ಸ್ಲೀವ್ ಆಗಿರೋದ್ರಿಂದ ಈ ಥರ ಡಿಸೈನ್ಗಳು ತುಂಬ ಚೆನ್ನಾಗಿ ಒಪ್ಕೊ ಒಪ್ಪುತ್ತೆ. ಮತ್ತು ನಾವು ವೇರ್ ಮಾಡಿದಾಗಲೂ ಕೂಡ ತುಂಬ ಅಂದರೆ ತುಂಬ ನೀಟಾಗಿ ಕಾಣಿಸ್ತಾ ಇರುತ್ತೆ. ಈ ರೀತಿ ನಾವು ಸಣ್ಣ ಪುಟ್ಟ ಚೇಂಜಸ್ನ ಮಾಡಿಕೊಂಡು ಬ್ಲೌಸ್ಗಳಿಗೆ ಆರಾಮಾಗಿ ಡಿಸೈನ್ನ ಮಾಡ್ಕೊಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ. Thank you.